ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ASTHA RECIPE'S YouTube ಚಾನಲ್ಗೆ ಸ್ವಾಗತ. ನಾವು ಬೇಳೆ ಹೋಳ್ಗೆ ಮಾಡ್ತೀವಲ್ರಿ, ಅದ್ರ ಉಳಿದಿದ್ದ ಕಟ್ಟಿನಿಂದ ಯಾವ ಥರ ಕಟ್ಟಿನ ಸಾರು ಮಾಡ್ಬೇಕಂತ ಹೇಳ್ಕೊಡಾಕತ್ತೇನ್ರಿ. ಬರ್ರಿ ನೋಡೋಣಂತ. ಈ ಕುದ್ಸ್ಕೊಂಡಿದ್ದ ಬ್ಯಾಳಿನ ಸ್ವಲ್ಪ ಇದ್ರಾಗ ತೊಗೊಂಡನ್ರಿ. ಹಂಗೆ ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಒಂದು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ತೊಗೊಂಡನ್ರಿ. ಇವನ್ನ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ನೋಡ್ರಿ, ನಾ ಇಲ್ಲಿ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಟೊಮೆಟೊ ಮತ್ತು ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದೆರಡು ಲವಂಗ ಮತ್ತು ಸ್ವಲ್ಪ ಕರಿಮೆಣಸು ತೊಗೊಂಡನ್ರಿ. ಇದನ್ನು ಚಲೋ ತಂಗೆ ರೀ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಇಷ್ಟ ಇಷ್ಟ ಚಕ್ಕಿನ ಹಾಕ್ತೇನೆ ರೀ. ಇನ್ನು ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡಿ ಫ್ರೆಂಡ್ಸ, ಇದು ಇಷ್ಟ ಫ್ರೈ ಆಗೈತ್ರಿ, ಇಷ್ಟ ಸಾಕ್ರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೇನೆ ರೀ. ಇದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ, ಸಣ್ಣಂಗೆ ರುಬ್ಕೊಳ್ಳೋಣ್ರಿ ಇದನ್ನು. ನೋಡ್ರಿ, ಸಾಸ್ವೆ ಸಿಡ್ಯಾಕತ್ತು ಈಗ. ಇವಾಗ ಬೆಳ್ಳುಳ್ಳಿ ಹಾಕೊಳತ್ತ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಕೊಂಡೇನ್ರಿ, ಸ್ವಲ್ಪ ಬೆಳ್ಳುಳ್ಳಿ ರೀ ಮತ್ತು ಸ್ವಲ್ಪ ಕರಿಮೆಣಸು. ಇವು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ ಒಗ್ಗರ್ಣಿದ. ಇದು ಅದಿಂದ ಇದು ಕಟ್ಟು ಇತ್ತಲ್ರಿ, ಈ ಕಟ್ಟಿಗೆ ಸುರ್ಕೊಂಬಿಡೋಣ. ಇದನ್ನ ಇದಕ್ಕೆ ಹಾಕೊಂಡು ನೋಡಿ ಫ್ರೆಂಡ್ಸ್, ಈ ಮಿಕ್ಸರ್ಗೆನ ಸ್ವಲ್ಪ ಒಂದಿಷ್ಟ ಹುಣ್ಸಿಕಾಯಿ ಹಾಕೊಳತ್ತೇನ್ರಿ, ಸ್ವಲ್ಪ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕೊಂಡೇನ್ರಿ. ಇದು ರುಬ್ಕೊಂಡಿದ್ವಲ್ರಿ ಮಸಾಲೆ, ಅವಾಗನ ಅದನ್ನೆಲ್ಲ ಈಗ ಕುದಿಯೋದಕ್ಕನೆ ಸುರ್ಕೊಂಬಿಡೋಣ. ಇದೊಂದು ಸ್ವಲ್ಪ ಕುದಿಬೇಕ್ರಿ ಈಗ. ನೋಡ್ರಿ, ಈಗ ಇದು ಕಟ್ಟಿನ ಸಾರು ರೆಡಿ ಆಗೈತಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕೊಬ್ಬರಿ ತುರಿನ ಹಾಕಿದ್ರೆ, ಕೊತ್ತಂಬರಿ ಮತ್ತು ಕೊಬ್ಬರಿ ತುರಿ ಹಾಕಿದೇನೆ ರೀ. ಇದು ರೆಡಿ ಆಗೈತಿ ಇವಾಗ.